ಉದ್ಯೋಗಿಗಳಿಗೆ ಗುಡ್ ನ್ಯೂಸ್, ಇನ್ಮುಂದೆ ಮಕ್ಕಳ ಆರೈಕೆಗಾಗಿ 26 ವಾರಗಳ ರಜೆ ಘೋಷಣೆ. ಝೊಮ್ಯಾಟೊ ಮತ್ತು ಬ್ಲಿಂಕಿಟ್ನ ಮಾತೃ ಕಂಪನಿಯಾದಂತಹ ಎಟರ್ನಲ್ ಲಿಮಿಟೆಡ್ ತನ್ನ ಉದ್ಯೋಗಿಗಳಿಗೆ ಹೊಸ ಎಟರ್ನಲ್ ಪೇರೆಂಟಲ್ ಲೀವ್ ಪಾಲಿಸಿ ರಚನೆಯನ್ನ ಪರಿಚಯಿಸಿದೆ. ಮಗುವಿನ ಜನನದ ಸಮಯದಲ್ಲಿ ಲಭ್ಯವಿರುವಂತಹ 26 ವಾರಗಳ ರಜೆಗಾಗಿ ಹೊಸ ಚೌಕಟ್ಟನ್ನ ಸಿದ್ಧಪಡಿಸಿರುವುದಾಗಿ ಕಂಪನಿ ಬುಧವಾರ ತಿಳಿಸಿದೆ. ಇದರ ಅಡಿಯಲ್ಲಿ ಉದ್ಯೋಗಿಗಳು ಈಗ 3 ವರ್ಷಗಳ ನಂತರ ಈ ರಜೆಗಳನ್ನು ಬಳಸಲು ಸಾಧ್ಯವಾಗುತ್ತೆ. ಎಲ್ಲರಿಗೂ ಇದರ ಲಾಭ ಸಿಗುತ್ತಾ? ಈ ನೀತಿಯು ಎಲ್ಲ ಪುರುಷರನ್ನ ಲಿಂಗ ತಾರತಮ್ಯವಿಲ್ಲದೆ ಬೆಂಬಲಿಸುತ್ತೆ ಅಂತ ಎಟರ್ನಲ್ ಹೇಳಿಕೆ ನೀಡಿದೆ. ಅವರು ಮಗುವಿಗೆ ಜನ್ಮ ನೀಡಲಿ ಅಥವಾ ಜನ್ಮವನ್ನ ನೀಡದಿರಲಿ, ಅವರು ಮಗುವನ್ನ ದತ್ತು ತೆಗೆದುಕೊಳ್ಳಲಿ ಅಥವಾ ಬಾಡಿಗೆ ತಾಯ್ತನದ ಮಾರ್ಗವನ್ನ ಆರಿಸಿಕೊಳ್ಳಲಿ. ಎಟರ್ನಲ್ನ ಉಪಾಧ್ಯಕ್ಷೆ ನಿಹಾರಿಕಾ ಅವರ ಪ್ರಕಾರ, ಈ ಹೊಸ ನೀತಿಯು ಆಧುನಿಕ ಪೋಷಕರ ಬಗ್ಗೆ ತಮ್ಮ ವಿಕಸನಗೊಳ್ತಾ ಇರುವ ತಿಳುವಳಿಕೆಯನ್ನ ಮಾತ್ರವಲ್ಲದೆ ಪ್ರತಿಯೊಬ್ಬ ವ್ಯಕ್ತಿಯು ಕೆಲಸದ ಸ್ಥಳದಲ್ಲಿ, ಮನೆಯಲ್ಲಿ ಬೆಂಬಲ ಮತ್ತು ಸಬಲೀಕರಣವನ್ನ ಅನುಭವಿಸುವ ವಾತಾವರಣವನ್ನ ಸೃಷ್ಟಿಸುವ ಬದ್ಧತೆಯನ್ನ ಇದು ಪ್ರತಿಬಿಂಬಿಸುತ್ತೆ. ಎಟರ್ನಲ್ ಪೋಷಕ ಸಮುದಾಯದೊಂದಿಗೆ ಸಾಕಷ್ಟು ಸಮಾಲೋಚನೆಯ ನಂತರ ತನ್ನ ನೀತಿಯಲ್ಲಿ ಬದಲಾವಣೆಯನ್ನ ಮಾಡಲಾಗಿದೆ ಅಂತ ಎಟರ್ನಲ್ ಹೇಳಿದೆ. ಎಟರ್ನಲ್ನ ಪ್ರಕಾರ ಸುಮಾರು 75% ಕೆಲಸ ಮಾಡುವ ಪೋಷಕರು ಆರಂಭಿಕ ತಿಂಗಳುಗಳಲ್ಲಿ ಮಾತ್ರವಲ್ಲ, ತಮ್ಮ ಮಗುವಿಗೆ 3 ವರ್ಷ ತುಂಬುವ ಹೊತ್ತಿಗೆ ವೃತ್ತಿ ಜವಾಬ್ದಾರಿಗಳು ಹಾಗೂ ಕುಟುಂಬ ಜೀವನದ ನಡುವೆ ಸಿಲುಕಿಕೊಂಡಿದ್ದಾರೆ ಅಂತ ಸಂಶೋಧನೆ ತೋರಿಸುತ್ತೆ.
ನಮ್ಮ ಈ ವಿಡಿಯೋ ನಿಮಗೆ ಇಷ್ಟ ಆದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ ಮತ್ತೆ ಸಬ್ಸ್ಕ್ರೈಬ್ ಮಾಡಿ.